ಹತ್ತಿ ಬೆಳೆಗಾರರೆಲ್ಲರಿಗೂ ನಮಸ್ಕಾರ. ನಾನು ICL ಕಂಪ್ನಿಯಿಂದ ರಾಹುಲ್. ನಾನು ICL ಕಂಪ್ನಿಯಲ್ಲಿ ರೀಜನಲ್ ಅಗ್ರೋನಮಿಸ್ಟ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಇವತ್ತು ನಾನು ICL ಕಂಪ್ನಿಯ ವತಿಯಿಂದ ಒಂದು ಹತ್ತಿ ಬೆಳೆಯಲ್ಲಿ ಎಲೆಗಳ ಮೇಲೆ ಪೋಷಕಾಂಶಗಳ ಸಿಂಪರಣೆ ಮಾಡುವುದರ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಹತ್ತಿ ಬೆಳೆ ಒಂದು 50ರಿಂದ 60 ದಿನಗಳ ಹಂತ ತಲುಪಿದಾಗ ಬೆಳೆಯಲ್ಲಿ ಮೊಗ್ಗುಗಳು ಕಾಣಿಸಿಕೊಳ್ಳಲು ಶುರುವಾಗುತ್ತವೆ ಹಾಗೂ ಅಥವಾ ಎಲ್ಲಾದರೂ ಒಂದು ಹೂಗಳು ಕಾಣಿಸಿಕೊಂಡಾಗ ನಾವು ಎಲೆಗಳ ಮೇಲೆ ಪೋಷಕಾಂಶಗಳ ಸಿಂಪರಣೆಯನ್ನ ಮಾಡುವುದು ಒಂದು ಅತಿ ಅವಶ್ಯಕವಾಗಿರುತ್ತದೆ. ಈ ಸಿಂಪರಣೆಯನ್ನ ಮಾಡುವುದರಿಂದ ನಾವು ಒಂದು ಹೂಗಳ ಸಂಖ್ಯೆಯಲ್ಲಿ ಹೆಚ್ಚಿಸಬಹುದು ಹಾಗೂ ಹೂಗಳು ಕೂಡ ಉದುರುವುದನ್ನ ತಡೆಗಟ್ಟಬಹುದು. ಹಾಗಾಗಿ ನಾವು ಈ ಒಂದು ಹಂತದಲ್ಲಿ ಒಂದು ICL ಕಂಪ್ನಿಯಿಂದ ನ್ಯೂಟ್ರಿವಾಂಟ್ ಬೂಸ್ಟರ್ 8 16 39 ಮತ್ತು ಸೂಕ್ಷ್ಮ ಪೋಷಕಾಂಶಗಳಿರುವಂಥ ಗೊಬ್ಬರ, ಈ ಒಂದು ಗೊಬ್ಬರವನ್ನ ನಾವು ಪ್ರತಿ ಎಕರೆಗೆ 1 ಕೆಜಿಯಂತೆ ಅಥವಾ ಪ್ರತಿ ಲೀಟರ್ ನೀರಿಗೆ 5 ಗ್ರಾಂನಂತೆ ಯಾವುದಾದ್ರೂ ಕೀಟನಾಶಕ ಅಥವಾ ರೋಗನಾಶಕದ ಜೊತೆ ಕೂಡ ನಾವು ಮಿಶ್ರಣವನ್ನ ಮಾಡಿ ಸಿಂಪಡಣೆಯನ್ನ ಮಾಡಬಹುದು. ಇದನ್ನು ನಾವು ಸಿಂಪಡಣೆಯನ್ನ ಮಾಡುವುದರಿಂದ ಒಂದು ಹತ್ತಿ ಬೆಳೆಯಲ್ಲಿ ಹೂ ಉದುರುವ ಸಮಸ್ಯೆ ಆಗಿರಬಹುದು ಮತ್ತು ಹೂಗಳ ಸಂಖ್ಯೆಯನ್ನು ಹೆಚ್ಚಿಸಬಹುದು ಹಾಗೂ ಹೂಗಳಿಂದ ಕಾಯಿಯಾಗಿ ಪರಿವರ್ತನೆ ಆಗ್ಲಿಕ್ಕೆ ಕೂಡ ಇದು ಸಹಾಯ ಮಾಡುತ್ತದೆ. ಮತ್ತು ಈ ಒಂದು ನ್ಯೂಟ್ರಿವಾಂಟ್ ಬೂಸ್ಟರ್ನಲ್ಲಿರುವಂತಹ ಸ್ಪ್ರೆಡರ್, ಸ್ಟಿಕ್ಕರ್, ಹ್ಯೂಮಿಕ್ಟೆಂಟ್ನಿಂದ ಕೂಡ ಒಂದು ಹೆಚ್ಚಿನ ಭಾಗಗಳಲ್ಲಿ ಪೋಷಕಾಂಶಗಳು ಹರಡಲಿಕ್ಕೆ ಸಹಾಯ ಆಗುತ್ತದೆ. ಹಾಗೂ ಇದರಲ್ಲಿರುವಂತಹ ಒಂದು ಸ್ಟಿಕ್ಕರ್ನಿಂದ ನಾವು ಸ್ಪ್ರೇ ಮಾಡಿದ ನಂತರ ಮಳೆ ಬಂದರೂ ಕೂಡ ಒಂದು ಪೋಷಕಾಂಶಗಳು ತೊಳೆದು ಹೋಗುವ ಹಾಗೆ ಇದು ನೋಡಿಕೊಳ್ಳುತ್ತದೆ. ಮತ್ತು ಇದರಲ್ಲಿರುವ ಒಂದು ಹ್ಯೂಮೆಕ್ಟೆಂಟ್ನಿಂದ ಹೆಚ್ಚಿನ ದಿನಗಳ ಕಾಲ ಪೋಷಕಾಂಶಗಳು ಎಲೆಯಲ್ಲಿರುವ ಹಾಗೆ ನೋಡಿಕೊಳ್ಳುತ್ತದೆ. ಹಾಗಾಗಿ ICL ಕಂಪ್ನಿಯ ನ್ಯೂಟ್ರಿವಾಂಟ್ ಬೂಸ್ಟರ್ 8 16 39 ಮತ್ತು ಸೂಕ್ಷ್ಮ ಪೋಷಕಾಂಶಗಳಿರುವಂಥ ಗೊಬ್ಬರವನ್ನ ಪ್ರತಿ ಎಕರೆಗೆ 1 ಕೆಜಿಯಂತೆ ಉಪಯೋಗ ಮಾಡಿ ಒಂದು ಹತ್ತಿ ಬೆಳೆಯಲ್ಲಿ ಹೆಚ್ಚಿನ ಬೆಳವಣಿಗೆ ಮತ್ತು ಹೆಚ್ಚಿನ ಇಳುವರಿಯನ್ನ ಪಡೆದುಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.